ಮಡಿಕೇರಿ ಹೊರವಲಯದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡರ ಗುಡುಗು ಹೈಲೈಟ್ ಆಗಿತ್ತು. ಸಭೆಯುದ್ದಕ್ಕೂ ವ್ಯವಸ್ಥೆಯ ವಿರುದ್ಧ ತಮ್ಮ ಬಿಚ್ಚು ಮನಸ್ಸಿನ ಆವೇಶದ ಮಾತುಗಳಿಂದ ಭೋಜೇಗೌಡರು ಗಮನ ಸೆಳೆದರು. ನಾಡಗೀತೆಯ ಬಳಿಕ ಸಭೆ ಆರಂಭವಾಯಿತು. ಆದರೆ ನಾಡಗೀತೆ ಮುಗಿಯುತ್ತಿದ್ದಂತೆ ಭೋಜೇಗೌಡರು ಗರಂ ಆಗಿದ್ದರು. ಯಾರೀ ಇದನ್ನು ರೆಕಾರ್ಡ್ ಮಾಡಿದ್ದು ಎಂದು ಏರು ಧ್ವನಿಯಲ್ಲಿ ಪ್ರಶ್ನಿಸಿದ ಭೋಜೇಗೌಡರು ಗೀತೆಯ ಕೆಲವು ಸಾಲುಗಳನ್ನು ಕೈಬಿಟ್ಟು ಧ್ವನಿ ಮುದ್ರಣ ಮಾಡಿದ್ದನ್ನ ಬೊಟ್ಟು ಮಾಡಿದರು. ಇದು ನಾಡಗೀತೆಗೆ ಮಾಡಿದ ಅವಮಾನ. ಯಾರು ಮಾಡಿದ್ದಾರೋ ಅವರನ್ನ ಸಸ್ಪೆಂಡ್ ಮಾಡುವವರೆಗೂ ನಾನು ಸುಮ್ಮನಿರಲ್ಲ ಎಂದು ಭೋಜೇಗೌಡ ಪಟ್ಟು ಹಿಡಿದರು. ಕೆಂಪೇಗೌಡರ ಜಯಂತಿ ದಿನವೇ ಮನಸೋ ಇಚ್ಛೆ ನಾಡಗೀತೆಯನ್ನು ಹಾಡಲಾಗಿದೆ, ಇದೇನು ಹುಡುಕಾಟವೇ ಎಂದು ಅವರು ಕಟುವಾಗಿ ಪ್ರಶ್ನಿಸಿದರು. ಸಚಿವ ಬೋಸರಾಜ್, ಶಾಸಕ ಎಸ್ ಪೊನ್ನಣ್ಣ, ಜಿಲ್ಲಾಧಿಕಾರಿ ವೆಂಕಟರಾಜ್ ಮತ್ತಿತರರು ಸಮಾಧಾನ ಹೇಳಲೆತ್ನಿಸಿದರೂ ಭೋಜೇಗೌಡರು ಮೌನವಾಗಲಿಲ್ಲ.
ಈ ರೆಕಾರ್ಡೆಡ್ ಮಾಡುವಾಗ ಪರಿಶೀಲನೆ ಮಾಡಿ ಇವತ್ತು ಸಭೆ ಪ್ರಾರಂಭ ಆಗಕ್ಕೆ ಮುಂಚೆ ಅವ್ರು ಮಾಡಿದ್ದಾರೆ. ಅವ್ರನ್ನ ಫಸ್ಟ್ ಫೋರ್ತ್‌ವಿತ್ ಸಸ್ಪೆಂಡ್ ಮಾಡಬೇಕು. ನಾನು ಸಸ್ಪೆಂಡ್ ಮಾಡಿದ್ರೆ ನಾನು ಬಿಡೋದಿಲ್ಲ. ನಾನು ಏನ್ ನಾಡಗೀತೆ, ಏನ್ ತಿಳ್ಕೊಂಡ್ರೆ ನಾಡಗೀತೆ ಅಂತ ಹೇಳಿ ಯಾಕೆ ಆಡಿಸ್ಬೇಕು ನಾಡಗೀತೆ ಇಲ್ಲಿ? ಮನ್ಸಿಗೆ ಬಂದಾಗ ನಾಡಗೀತೆಯನ್ನ ರೆಕಾರ್ಡ್ ಮಾಡಕ್ಕದ ಎಲ್ಲ ಜನನೀಯ ಜೋಗುಳ ವೇದದ ಘೋಷ, ಹ? ಅವೆಲ್ಲ ಎಲ್ಲಾಯ್ತ್ರಿ? ತರ ತರನೇ ತೆಗ್ದಾಕಕ್ಕೆ ಇರೋದು. ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು ಮಾಡಕ್ಕದನ್ನ? ನಾಡಗೀತೆಗೆ ಅವಗೌರವ ತೋರಿಸಿದ್ರಿ, ನಾಡಗೀತೆ ಅವಮಾನ ಮಾಡಿದವರು ಯಾರು? ಆ ರೆಕಾರ್ಡ್ ಅನ್ನು ಮಾಡಿ ರೆಕಾರ್ಡೆಡ್ ಆಡೋದು ಮಹಾ ತಪ್ಪು. ಇನ್ನೊಂದು ವಿಚಾರ, ಹೇಗೆ ಆಡಕ್ ಮಕ್ಳಿಲ್ವಾ? ನಾಲ್ಕು ಜನ ಪ್ಲೇಸು ಈ ಶಾಲಾ ಮಕ್ಕಳಲ್ಲಿ ತಗೊಂಡಿರೋದು ಸ್ಟೇಟಲ್ಲಿ. ನಾಲ್ಕು ಜನ ಮಕ್ಕಳು ಕರ್ಕೊಂಡ್ಬಂದು ಅಲ್ಲಿ ಮೈಕಿಟ್ಟು ಆಡಿಸಿದ್ರೆ ಆಗ್ತಿರ್ಲಿಲ್ವಾ? ನಾಡಗೀತೆಗೆ ಅವಮಾನ ಮಾಡಿದ್ದಾರೆ. ನಾಡಗೀತೆ ಯಾರು ರೆಕಾರ್ಡ್ ಮಾಡಿದ್ರು, ಯಾರು ಅದನ್ನ ಪರಿಶೀಲನೆ ಮಾಡಿದ್ರು, ಹಾಕಕ್ ಮುಂಚೆ ರೆಕಾರ್ಡ್ ಮಾಡಿದ ಹಾಕಕ್ ಮುಂಚೆ ಅವ್ರನ್ನ ಫೋರ್ತ್‌ವಿತ್ ಸಸ್ಪೆಂಡ್ ಮಾಡಬೇಕು. ಮಾಡಿದ್ರೆ ನಾನು ಬಿಡೋದಿಲ್ಲ. ಹೇಳ್ಬೇಕಿಲ್ಲಿ ನಮ್ಮ ಜಿಲ್ಲಾ ಸಚಿವರು. ಏನ್ ತಿಳ್ಕೊಂಡ್ರೆ ಮನ್ಸಲ್ಲಿ ಇದು? ಮನ್ಸಿಗೆ ಬಂದಂಗೆ ಆಡ್ಸಕ್ಕೆ ಇರೋದು ನಾಡಗೀತೆನ? ಏನಕ್ಕೆ ಆಡ್ಸಿದ್ರೆ ನಾಡಗೀತೆ ಹಂಗಾರೆ? ಇವತ್ತು ಕೆಂಪೇಗೌಡ ಜಯಂತಿ ದಿವಸ ಹುಡುಗಾಟ ಆಡ್ತಾರಲ್ಲ. ಹೇಳ್ಬೇಕು ಈ ಸಭೆಯಲ್ಲಿ, ಹೇಳ್ಬೇಕು ಈಗ ಮಾಡ್ತೀನಿ ಅಂತ. ಅವ್ರು ಯಾರು ಅಂತ ಬರಬೇಕು. ಕನ್ಸರ್ನ್ ಅಧಿಕಾರಿ ಯಾರಿದ್ದಾರೆ ಅವರು? ಜಿಲ್ಲಾಧಿಕಾರಿ ಉತ್ತರ ಕೊಡಬೇಕು.
ಮಾಡ್ತೀನಿ ಸರ್ ಅವ್ರಿಗೆ.
ಯಾರು ಹೇಳಿ ಅವ್ರು ಯಾರು? ಹುಡುಗಾಟ ಇದೆಲ್ಲ ಮಕ್ಕಳಾಟಿಕೆ ಮಾಡಿದಿರಿ.
ಎರಡು ಮೂರು ಆಯ್ತು ಸರ್. ಎರಡಿದೆ, ಅದು ಆಯ್ತು, ಕರೆಕ್ಷನ್. ನಾನು ಅದ್ರ ಬಗ್ಗೆ ಕರೆಕ್ಷನ್ ಇದೆ, ಅದು ಹೋಗ್ತೀನಿ, ಕರೆಕ್ಷನ್ ಹೋಗ್ತೀನಿ ಸರ್.
ಕರೆಕ್ಷನ್ ಆಗಿದೆ, ಇಷ್ಟು ಮಿನಿಟ್ ಅಲ್ಲಿ ಆಡ್ಬೇಕು ಅಂತ ಇದೆ. ಅದು ಅದನ್ನ ಎಲ್ಲೆಲ್ಲಿ ಅದು ಹೋಯ್ತಲ್ಲ, ಸರ್ವ ಜನ ನಾನು ಕೇಳ್ಕೊಂಡಿದ್ದೀನಿ ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನೋದ್ಯಾನ ಜನಕರ ಓರ್ವ ದೊರೆಗಳ ಧಾಮ ವೈದಿಕ ನೈದಿಕ ರಾಮ ಕನ್ನಡ ನುಡಿ ಕುಣಿದಾಡುವ ದೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಕರ್ನಾಟಕ ಮಾತೆ ಅನ್ನೋ ವಿಚಾರದಲ್ಲಿ ಅಲ್ಲಿ ಎಲ್ಲಿ ಎಲ್ಲಿ ಕಂಟಿನ್ಯೂಷನ್ ಬಂತು ಹೇಳಿ ಹೇಳಿ ನೋಡೋಣ. ನಾನು ತಿಳಿದೇ ಹೇಳ್ತಾ ಇಲ್ಲ ನಾನು. ಸರ್, ನಾಡಗೀತೆಗೆ ಅವಮಾನ ಮಾಡಿದಂತ ಯಾರನ್ನೂ ಕ್ಷಮಿಸಬಾರದು ನಂದಷ್ಟೇ, ಬೇರೆ ಏನಿಲ್ಲ, ಬೇರೆ ಏನ್ ಬೇಕಾದ್ರೂ ಮಾಡಿ.
ಇನ್ನೊಂದೆಡೆ ಸ್ವಾಗತ ಭಾಷಣ ಮಾಡಿದ ಸಿಬ್ಬಂದಿಯೊಬ್ಬರು ಸಚಿವರ ಆಪ್ತ ಕಾರ್ಯದರ್ಶಿಗೂ ಸ್ವಾಗತ ಕೋರಿದ್ದನ್ನ ಭೋಜೇಗೌಡ ಖಂಡಿಸಿದರು. ಇಲ್ಲಿ ಎಲ್ಲರೂ ಸ್ನೇಹಿತರೇ, ಹಾಗೆಂದು ಯಾರ್ಯಾರಿಗೋ ಸ್ವಾಗತ ಕೋರುವುದು ಕೆಡಿಪಿ ಸಭೆಯ ಶಿಸ್ತೇ ಎಂದು ಭೋಜೇಗೌಡ ಪ್ರಶ್ನಿಸಿದರು.
ಡಿಸಿಪ್ಲಿನ್ ಬೇಕು, ಪ್ರೋಟೋಕಾಲ್ ಕರೆಕ್ಟ್ ಇರಬೇಕು. ಪ್ರೋಟೋಕಾಲ್ ಇಲ್ಲದೆ ಇದ್ರೆ ಏನು? ಈಗ ಜಿಲ್ಲಾ ಮಂತ್ರಿಗಳು ನಮ್ಗೆ ಸ್ನೇಹಿತರು, ಒಳ್ಳೆ ಸ್ನೇಹಿತರು, ಇಲ್ಲಿರೋರೆಲ್ಲ ಸ್ನೇಹಿತರು, ನೀವು ಸ್ನೇಹಿತರು. ಆಪ್ತ ಸಹಾಯಕರು ಸ್ವಾಗತ ಮಾಡಿದ್ಮೇಲೆ ಇಲ್ಲಿ ಬಂದಿರೋ ಎಲ್ಲ ಅಧಿಕಾರಿಗಳು ಹೆಸರಿಟ್ಟು ಸ್ವಾಗತ ಮಾಡಬೇಕು. ಅದು ಒಂದು ಜಿಲ್ಲಾ ಕೆಡಿಪಿ ಮೀಟಿಂಗ್ ಅಂದ್ರೆ ಸ್ವಲ್ಪ ಸ್ವಲ್ಪ ಪ್ರೋಟೋಕಾಲ್ ಇರ್ಬೇಕಲ್ವಾ? ಅದು ಮಾಹಿತಲ್ಲ, ಎಲ್ಲ ಅಧಿಕಾರಿಗಳು ಮಾಡ್ಬಿಡಿ
ಕೆಡಿಪಿ ಮೆಂಬರ್ಸ್ನ ಸ್ವಾಗತ ಮಾಡಿ.
ಸರ್. ಅವರು ಮಾಡಿದ್ರು ಸಹ ಈ ಆಪ್ತ ಸಹಾಯಕರನ್ನು ಮಾಡ್ತಿರಲ್ಲ ನೀವು.
ಯಾವ
ಅವ್ರು ಯಾರೋ ಹೇಳಿದ್ರು ಕೇಳಿ ಅವ್ರನ್ನ, ನಮ್ಗೆ ಗೊತ್ತಿಲ್ಲ. ಅದೆಲ್ಲ ಉಂಟಾ? ಅದೆಲ್ಲ ಉಂಟಾ? ಇದರಲ್ಲಿ ಪ್ರೋಟೋಕಾಲ್ ಅಲ್ಲಿ ಇದೆ, ಮಾಡ್ಬಿಡಿ ಸ್ವಾಮಿ. ಹ? ಏನು ಇದು? ಅದಕ್ಕೊಂದು ಡೆಕೋರಮ್ ಬೇಕು ಸರ್.
ಆಯ್ತು, ಮಾತಾಡೋಣ ಬಿಡಿ ಸರ್, ನೀವು ಸಭೆ ನಡೆಸಿ.
ಏ ಬ್ರದರ್ ನೋಡಿ, ಹಂಗೆಲ್ಲ ನೋಡಿ, ದಯವಿಟ್ಟು ಕೇಳಿ ಮಾತಾಡೋದ್ರೆ ಸ್ವಲ್ಪ ಡೆಕೋರಮ್ ಬೇಡವಾ ಸಭೆದು?
ಸಭೆ ನಡೆಸಿ.
ಹಾಗೆ ಸಭೆ ಡೆಕೋರಮ್ ಮೇಂಟೈನ್ ಮಾಡ್ಬೇಕಲ್ಲ. ಸಭೆ ಡೆಕೋರಮ್ ಇಲ್ಲ, ಯಾರು ಏನು ಊರಲ್ಲಿ ಇದ್ದವ್ರಿಗೆಲ್ಲ ಸ್ವಾಗತ ಮಾಡಿ, ಪರವಾಗಿಲ್ಲ, ಬೇಜಾರಿಲ್ಲ.
ಇಲ್ಲ, ನೀವು ಸಭೆ ನಡ್ಸೋಣ ಸಭೆ.
ಏ ನಾನು ಸಭೆ ನಡೆಸಬಾರ್ದು ಅಂತ ಹೇಳ್ತಾ ಇದ್ದೀನಪ್ಪ ಅವರೇ. ಆ ಡೆಕೋರಮ್ ಮೇಂಟೈನ್ ಮಾಡಿದ್ರೆ ಕೆಡಿಪಿ ಸಭೆ ಅಂತ ಯಾಕೆ ಕರಿಬೇಕು? ಏನಕ್ಕೆ ಕರಿಬೇಕು?
ಆಯ್ತು, ಕೊಡಿ ಕೊಡಿ. ಈಗೇನು ಮೆಂಬರ್ಸ್ ಯಾರನ್ನ ಅಧಿಕಾರಿಗಳು ಬರಲಾರ್ದಿದ್ದಾರೆ ಈಗ?
ಶುಕ್ರವಾರ ಮಡಿಕೇರಿಯಲ್ಲಿ ಸರ್ಕಾರಿ ಕಾರ್ಯಕ್ರಮಗಳದೇ ದರ್ಬಾರು. ಸಚಿವರು, ಶಾಸಕರು ಬ್ಯುಸಿಯಾಗಿದ್ದರು. ನಗರದ ಹೊರವಲಯದಲ್ಲಿ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೂಮಿ ಪೂಜೆ, ಅದಾದ ಬಳಿಕ ತಾಲೂಕು ಪಂಚಾಯಿತಿ ಕಚೇರಿ ಉದ್ಘಾಟನೆ, ಕೆಂಪೇಗೌಡ ಜಯಂತಿ ಮತ್ತು ಮಿನಿ ವಿಧಾನಸೌಧ ಉದ್ಘಾಟನೆ ಇತ್ತು. ಇವೆಲ್ಲ ಕಾರ್ಯಕ್ರಮ ಮುಗಿಸಿ ಬರಲಿರುವ ಸಚಿವರಿಗಾಗಿ ಎಲ್ಲ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಕೆಡಿಪಿ ಸಭೆಯಲ್ಲಿ ಕಾಯಬೇಕಾಯಿತು. ಕಾಲಹರಣಕ್ಕೆ ಕೆಲವರು ಮೊಬೈಲ್ ಆಶ್ರಯ ಪಡೆದರೆ ಇನ್ನು ಕೆಲವರು ತೂಕಡಿಸುವ ಪ್ರಮೇಯವೇ ಒದಗಿತ್ತು. ಕೊನೆಗೂ ಮಧ್ಯಾಹ್ನ 12:15ಕ್ಕೆ ಕೆಡಿಪಿ ಸಭೆ ಆರಂಭವಾಯಿತು. ನೀಟ್ನಲ್ಲಿ ರ್ಯಾಂಕ್ ಪಡೆದ ಕೆಜಿ ನಿಧಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಸಾಧನೆ ಮಾಡಿದ ಡಿಂಪಲ್ ದೇಚಮ್ಮ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಉಸ್ತುವಾರಿ ಕಾರ್ಯದರ್ಶಿ ಡಾಕ್ಟರ್ ಎನ್ವಿ ಪ್ರಸಾದ್, ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಅಭಿಷೇಕ್, ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಸಿಇಒ ಆನಂದ್ ಪ್ರಕಾಶ್ ಮೀನಾ ಮತ್ತಿತರರು ಹಾಜರಿದ್ದರು.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲ feeling. Eco friendly dry cleaning, 9 step Sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, ಸೋಫಾ ಕವರ್, ಬೆಡ್ಶೀಟ್ಸ್ ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ. ಬೆಂಗಳೂರಿನಲ್ಲೇ ಸಂಸ್ಕರಣೆ. ದೇಶಾದ್ಯಂತ 100ಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ. ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe. Extra sanitised steam wash at 60 degree Celsius, hygienically packed, zero hand contact.
Citizen Plaza, Bypass Road, Gonikoppa. Mobile 9353201978. KSCA and RD Bank Limited, ground floor, Kohinoor Road, near SBI, Madikeri. Mobile 8867932578. Shri Comfort Building, DCM Enclave, Bypass Road, Kushalnagar. Mobile 8904519287.
Fabric spa, dry cleaning and laundry services.